ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಒಂದು ಮಿಡಲ್ ಕ್ಲಾಸ್ ಹುಡುಗನ ಕತೆ. ಒಂದು ಊರಿನಲ್ಲಿ ಮಿಡಲ್ ಕ್ಲಾಸ್ ಹುಡುಗ ಇರುತ್ತಾನೆ. ಅವನು ತನ್ನ ಜೀವನದಲ್ಲಿ ಬರುತ್ತಿದ್ದಂತಹ ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ತನ್ನ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಬೆಂಗಳೂರು ಎಂಬ ದೊಡ್ಡ ನಗರಕ್ಕೆ ಬರುತ್ತಾನೆ. ಗುರುತು ಪರಿಚಯ ಇಲ್ಲದ ಊರಿನಲ್ಲಿ ದಿಕ್ಕು ತೋಚದೆ ಬಸ್ ಸ್ಟ್ಯಾಂಡಿನಲ್ಲಿ ಮಲಗುತ್ತಾನೆ. ನಂತರ ಬೆಳಗ್ಗೆ ಎದ್ದು ಕೆಲಸಕ್ಕಾಗಿ ಬೀದಿ ಬೀದಿ ಸುತ್ತುತ್ತಾನೆ. ಮೊದಲನೇ ದಿನ ಕೆಲಸವೇ ಸಿಗಲಿಲ್ಲ. ಆದರೂ ಕತ್ತಲಾಗಿ ಹೋಯಿತು. ಇದ್ದ ಸ್ವಲ್ಪ ದುಡ್ಡಿನಲ್ಲಿ ಊಟ ತಿಂದು ಮತ್ತೆ ಅದೇ ಬಸ್ ಸ್ಟ್ಯಾಂಡಿನಲ್ಲಿ ಮಲಗುತ್ತಾನೆ. ಮರುದಿನ ಒಂದಿಬ್ಬರು ನಿರುದ್ಯೋಗಿಗಳು ದಿನಪತ್ರಿಕೆಯನ್ನು ನೋಡುತ್ತಿದ್ದರು. ಅದನ್ನು ಗಮನಿಸಿ ಹತ್ತಿರಕ್ಕೆ ಹೋಗುತ್ತಾನೆ. ಅಲ್ಲಿ ಜಾಹೀರಾತು ನೋಡಿ ಜೇಬಿನಲ್ಲಿದ್ದ ನಾಣ್ಯ ತೆಗೆದು ಫೋನ್ ಮಾಡುತ್ತಾನೆ. ಕೆಲಸಕ್ಕಾಗಿ ಕಾಲ್ ಮಾಡಿದ ಹುಡುಗನಿಗೆ ಒಂದು ಕೆಲಸ ಸಿಗುತ್ತದೆ ಎಂದು ಗೊತ್ತಾಗುತ್ತದೆ. ಅವನು ತುಂಬಾ ಖುಷಿ ಪಡುತ್ತಾನೆ. ಅಲ್ಲಿಗೆ ಹೋದಾಗ ಗೊತ್ತಾಗಿತ್ತು ಅದು ಡೋರ್ ಟು ಡೋರ್ ಮಾರ್ಕೆಟಿಂಗ್ ಕೆಲಸ ಅಂತ. ಇಷ್ಟ ಇಲ್ಲದಿದ್ದರೂ ಕೆಲಸ ಮಾಡಬೇಕಾಯಿತು. ಏಕೆಂದರೆ ವಸತಿ ಉಚಿತ ಇದ್ದ ಕಾರಣ. ಒಂದೆರಡು ವರ್ಷ ಬೆಂಗಳೂರಿನ ಬೀದಿ ಬೀದಿ ಸುತ್ತಿ ವಾಷಿಂಗ್ ಪೌಡರ್ ಸೇಲ್ ಮಾಡುತ್ತಾ ಇದ್ದ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಹಣ ಉಳಿಸಿ ಊರಿನಲ್ಲಿದ್ದ ತನ್ನ ತಾಯಿಗೆ ಪೋಸ್ಟ್ ಮುಖಾಂತರ ಮನಿಯಾರ್ಡರ್ ಮಾಡುತ್ತಿದ್ದ. 2 ವರ್ಷಗಳ ನಂತರ ಗೊತ್ತಾಗಿದ್ದು ಈ ಕೆಲಸದಲ್ಲಿ ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂದು. ಅಷ್ಟರಲ್ಲಿ ಪರಿಚಯವಾಗಿರುತ್ತೆ. ಆದರೆ ಈ ಕೆಲಸ ಬಿಡಲು ಅಷ್ಟು ಸುಲಭವಾಗಿರಲಿಲ್ಲ. ಏಕೆಂದರೆ ಒರಿಜಿನಲ್ ಮಾರ್ಕ್ ಕಾರ್ಡ್ ಅನ್ನು ಕೊಟ್ಟಿರುತ್ತಾನೆ. ಆದರೂ ಕೂಡ ಒಂದು ದಿನ ಕಾಲ್ ಮಾಡಿಕೊಂಡು ಮಾಡುತ್ತಿದ್ದ ಕೆಲಸ ಬಿಟ್ಟು ಸ್ನೇಹಿತನ ಅಡ್ರೆಸ್ಸಿಗೆ ರಾತ್ರೋರಾತ್ರಿ ಹೋಗುತ್ತಾನೆ. ಜೊತೆಗೆ ಇನ್ನೊಬ್ಬ ಸಹಪಾಠಿಯೂ ಸಹ ಹೋಗುತ್ತಾನೆ. ಅಷ್ಟು ರಾತ್ರಿ ವೇಳೆಯಲ್ಲಿ ಆ ಸ್ನೇಹಿತ ಮಾಡಿದ ಸಹಾಯ ಜೀವನ ಪೂರ್ತಿ ಮರೆಯಲು ಸಾಧ್ಯವಿಲ್ಲ. ಏನು ಗೊತ್ತಾ, ಆ ಸ್ನೇಹಿತ ಇವನಿಗೆ ಒಂದು ಸಣ್ಣ ರೂಮನ್ನು ಕೊಡಿಸುತ್ತಾನೆ. 500 ರು ಬಾಡಿಗೆ ಹಾಗೂ ಅಡ್ವಾನ್ಸ್ ಇಲ್ಲದೆ. ಅದು ಅಲ್ಲದೆ ರೂಮ್ ಓನರ್ ಹತ್ತಿರ ಜಗಳ ಆಡಿ ಮಾತನಾಡುತ್ತಿರಲಿಲ್ಲ. ಆದರೂ ಕೂಡ ತನ್ನ ಸ್ನೇಹಿತನಿಗಾಗಿ ರೂಮನ್ನು ಕೊಡಿಸುತ್ತಾನೆ. ರಾತ್ರಿ ಮಲಗಿ ಇಬ್ಬರು ಬೆಳಗ್ಗೆ ಎದ್ದು ಆ ಸ್ನೇಹಿತನ ಜೊತೆಗೆ ಒಂದು ಪ್ರಮೋಷನ್ ಕೆಲಸಕ್ಕಾಗಿ, ಆದರೆ ಒಂದು ಪ್ರಮೋಷನ್ ಹೋಗಲು ಬಸ್ಸಿಗೆ ಕೊಡಲು ಹಣ ಇರುವುದಿಲ್ಲ. ಮತ್ತೆ ಆ ಸ್ನೇಹಿತ ಇಬ್ಬರಿಗೂ ಒಂದೊಂದು ಸೈಕಲನ್ನು ದಿನಕ್ಕೆ 5 ರು ಬಾಡಿಗೆಗಾಗಿ ಕೊಡಿಸುತ್ತಾನೆ. HALನಿಂದ JP ನಗರಕ್ಕೆ ಪ್ರತಿದಿನ ಕೆಲಸಕ್ಕೆ ಬರುತ್ತಾರೆ. ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ನನ್ನ ಚಾನಲನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ.